ಏನಂದ್ರ ಅವರು ಇವತ್ತಿನವರೆಗೂ ಹತ್ತು ವರ್ಷದ ಹೊರ ಕಾಲಾವಧಿ ಹಿಂದಿನ ನಾಲ್ಕು ವರ್ಷ ರಾಜ್ಯದ ಕಾಲಾವಧಿ ಸುಳ್ಳನ್ನೇ ಹೇಳುವಂತ ಕೆಲಸವನ್ನ ಮಾಡ್ತಾ ಯಾಕಂದ್ರೆ ಈ ದೇಶಕ್ಕಾಗ್ಲಿ ಈ ರಾಜ್ಯಕ್ಕಾಗ್ಲಿ ಅವ್ರ್ ಯಾವ್ದು ಕೊಡುಗೆಯನ್ನ ಕೊಟ್ಟಿಲ್ಲ ಅವ್ರ ನಿರ್ದಿಷ್ಟವಾಗಿ ನಾವು ಅಭಿವೃದ್ಧಿ ಮೇಲೆ ಮತವನ್ನು ಕೇಳುವಂತ ಕೆಲಸವನ್ನ ಯಾವ ಚುನಾವಣೆಯೊಳಗ ಮಾಡ್ತಾ ಇದ್ದೀವಿ ಅವ್ರ ಚುನಾವಣೆಯೊಳಗ ಏನ್ ಮತ ಹಾಕಿದಂತೆ ಈ ಸದ್ಯ ಇನ್ನೊಂದು ಹೋದ್ರೆ ಅಕಸ್ಮಾತ್ ಮೋದಿಯವರು ಈ ಸತ್ಯ ಗೆದ್ರ ಎಲ್ಲಾ ಕಡೆನೂ ತಮ್ಮ ದೇವಸ್ಥಾನ ಮಾಡಿ ಮಾಡ್ತೀವಿ ಮಾಡೋದು ಆಯ್ತು ಎಲ್ಲಾರ್ ಆಯ್ತು ಮೋದಿ ಅವ್ರದ ನಂದೇ ಒಂದ್ ದೇವಸ್ಥಾನ ಮಾಡ ಯಾಕಂದ್ರೆ ಅವ್ರ ಸ್ಟೇಟ್ಮೆಂಟ್ ಹಂಗಿದ್ದಾವ ದೇವ್ರೇ ನನಗೆ ಕಳ್ಸ್ಯನ ಅಂತ ಹೇಳೋದು ದೇವ್ರೇ ನನಗೆ ಹುಟ್ಟನಾ ಅಂತ ಹೇಳೋದು ಅಂದ್ರೆ ಅವ್ರು ಯಾವ ಅವರ ಸ್ಥಿತಿ ಅವ್ರ ಮನಸ್ಥಿತಿ ಯಾವ ಸ್ಥಿತಿಗೆ ಆಗಿದೆ ಅಂತಂದ್ರ ಮೋದಿಯವರ ಇದು ಒಂದ್ಸತಿ ಜನರು ಏನಾರ ಅವಕಾಶ ಕೊಟ್ರೆ ಪ್ರತಿಯೊಂದು ಮೋದಿಯವ್ರ ದೇವಸ್ಥಾನ ಕಟ್ಸ್ ನಮ್ಗೆ ದೇವಸ್ಥಾನ ಪರಿಸ್ಥಿತಿ ಮನಸ್ಥಿತಿ ಒಳಗ ಆಗಿಬಿಡ್ತಾರ ನಾವು ಜನಸೇವಕರು ಜನಪ್ರತಿನಿಧಿಗಳು ನಾವು ದೇವರಲ್ಲ ಅವ್ರ ಏನಂತಾರ ಪುರಿ ಜಗನ್ನಾಥರು ಮೋದಿ ಭಕ್ತರು ಅಂತ ಅಂದ್ರೆ ದೇವರೇ ಇವ್ರ ಭಕ್ತರ ಆದ್ರ ಈ ಬಿಜೆಪಿಯವರ ಜ ನಾಯಕರ ಮನಸ್ಥಿತಿ ಎಲ್ಲಿಗೆ ಹೋಗೈತಿ ಜನಪ್ರತಿನಿಧಿಗಳಂದ್ರೆ ಏನು ನಾವ್ ದೇವ್ರಾಗ ಸಾಧ್ಯತೆ ಆಗುತ್ತೆ ಜನಪ್ರತಿನಿಧಿಗಳು ಅಂದ್ರೆ ಜನರು ಸೇವಕರು ಎರಡೇ ಸತಿ ಗೆದ್ದು ಹತ್ತೇ ವರ್ಷ ಪ್ರಧಾನ ಮಂತ್ರಿಯಾಗಿ ಆಗಿ ಇವ್ರ ಮನಸ್ಥಿತಿಯಾಗಿ ಬಂದಿದೆ ಜನರ ಸೇವಕರೇ ಅನ್ನೋ ಮಾತನ್ನ ಮಾತಾಡಿದ್ರು ವಿನಾ ನಾವು ಜನರ ಪ್ರತಿನಿಧಿಗಳು ಜನರ ಸೇವಕರೇ ನಾವು ಜನರ ಮಾತನ್ನ ಕೇಳ್ತೀವಿ ಜನರ ಮಧ್ಯ ಇರ್ತೀವಿ ಅಂತ ಹೇಳಿದಂತ ಕಾಂಗ್ರೆಸ್ ಇರೋದು ಹತ್ತು ವರ್ಷದೊಳಗೆ ಬಿಜೆಪಿ ಮನಸ್ಥಿತಿಗಳು ಹೆಂಗಾಗಿದೆ ಅನ್ನೋದನ್ನ ಇವತ್ತು ಈ ದೇಶದ ಜನರು ರಾಜ್ಯದ ಜನರು ಗಮನಿಸ್ತಾ ಇದ್ದಾರೆ ಅದಕ್ಕೆ ಎಲ್ಲಾ ಒಳಗೂ ಅವ್ರಿಗೆ ಶಿಕ್ಷೆ ಕೊಡುವಂತ ಕೆಲಸ ಮಾಡ ಯಾವ ಪರಿಸ್ಥಿತಿ ಬಂತೇಳಿ ಸ್ಟೇಟ್ಮೆಂಟ್ ವಿಕಾಸ ಅಂತ ಇನ್ನೊಂದ್ ಕಡೆ ಹೇಳ್ತಾರ ಭಾಷಣದೊಳಗ ಇಂಟ್ರೂ ಮಾಧ್ಯಮದೊಳಗ ಇಂಟ್ರಿಯೂದೊಳಗೆ ಹೇಳ್ತಾರ ನಾನು ಮುಸ್ಲಿಂ ಯಾವುದೇ ಸಮಾಜವನ್ನು ನಾನು ಕಡೆಗಣಿಸಂಗಿಲ್ಲ ಯಾರನ್ನೂ ನಾನು ದ್ವೇಷಿಸಂಗಿಲ್ಲ ಅಂತ ವೇದಿಕೆ ಎತ್ತಿದ್ರೆ ಹಿಂದುತ್ವದ ಬಗ್ಗೆ ಮಾತಾಡ ಮಾತಾಡ್ತಾರ ಮುಸ್ಲಿಮ್ಸ್ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇಷ್ಟು ಕೆಳಮಟ್ಟದ ಮಾತುಗಳನ್ನ ಈ ದೇಶದ ಪ್ರಧಾನಮಂತ್ರಿಗಳು ಯಾರು ಮಾತಾಡಿದ್ದಿಲ್ಲ ಯಾವ ಪ್ರಧಾನಿ ಇವನ್ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾತಾಡಿದ್ರು ಯಾಕ ಬಿಜೆಪಿಯವರು ವಿರೋಧ ಪಕ್ಷ ಇದ್ರು ಒಳ್ಳೆಯವ್ರನ್ನ ಅಂತ ನಾವು ಒಪ್ಕೋಬೇಕು ವಾಜಪೇಯಿ ಅವರು ಆರು ವರ್ಷ ಈ ದೇಶ ಆಡಿದ್ರು ಒಂದು ಸದ್ಯನು ಅವರು ನಾನೇ ದೇವರು ದೇವರೇ ಅಂದ್ರು ಮತ್ತು ಯಾವ ಈ ದೇಶದ ಪ್ರಧಾನಮಂತ್ರಿಗಳು ಇಂದಿರಾ ಗಾಂಧಿ ಜವಾಹರ್ಲಾಲ್ ನೆಹರು ಭಾಗಬಹುದರ್ ಶಾಸ್ತ್ರಿ ಯಾರು ಅಂದಿರು ಇವ್ರ ಮನಸ್ಥಿತಿಗಳು ಹಂಗಾಗ್ಬಿಟ್ಟು ಇಂಥ ಮನಸ್ಥಿತಿಗಳ ಬಗ್ಗೆ ಈ ದೇಶದ ಜನರು ಒಪ್ಕೊಳ್ಳಕ್ ಸಾಧ್ಯ ಇಲ್ಲ ಬಡವರ ಬಗ್ಗೆ ಚಿಂತನೆ ಮಾಡುವಂತ ಬಗ್ಗೆ ಒಪ್ಕೊಂಡ ಅಂತ ಈ ದೇಶದರು ಇವರು ನಾವೇ ದೇವರು ನಾವೇ ನಮ್ಮನ್ನೇ ದೇವರು ಕಳಿಸಿದಾರೆ ಪುರಿ ಜಗನ್ನಾಥನು ಈತನ ಮೋದಿಯವರ ಭಕ್ತ ಅನ್ನ ಮಾತಿದೆ ಅಲ್ಲ ಇದು ಅಹಂಕಾರದ ಕೊನೆಯ ಮೆಟ್ಲು ಅಂತ ನಾನು ಅಂತ